आणिकाच काम नाही आता.
नाही आता एक गाऊ आम्ही विठोबाचे नाम.
ಜೈ ನಮ ಪುಂಡರೀಕ ವರದ ಪಾಂಡುರಂಗ ಹರಿವಿಠಲ್.
ಜನವರಿ 4ರಿಂದ 11ರವರೆಗೆ.
ಎಲ್ಲರೂ ಅಖಂಡ ಭಜನಾ ಸಪ್ತಾಹಕ್ಕೆ ಬನ್ನಿ.
ನೆನಪಲ್ಲಿ ಬನ್ನಿ. ಸ್ಥಳ ಶ್ರೀನಿವಾಸಪುರ, Gundyadka.
ಭಜನೆಗೆ ಬರ್ತೀರಲ್ವಾ?
ನೂರಾರು ತಂಡಗಳು, ಸಹಸ್ರಾರು ಕಂಠಗಳು,
ಧ್ಯೇಯ ಒಂದೇ ಭಕ್ತಿ.
ಬನ್ನಿ, ಭಾಗವಹಿಸಿ.
ಎಲ್ಲರೂ ಭಜನೆಗೆ ಬನ್ನಿ.
ಸಗ್ಳಿ ಭಜನಾ
ಅಕ್ಕಣ ಭಜನೆ ಕೈ ಆಕಣೆ.
ಮಾತೆಲ್ಲ ಭಜನೆ ಬಲ್ಲೆವೇ.
ಎಲ್ಲರೂ ಭಜನೆಗೆ ಬನ್ನಿ.
ಓಯ್, ಭಜನೆಗೆ ಬನ್ನಿ, ನಾನು ಹೋಗಿರ್ತೇನೆ.
ನಾಳ್ದು 4ರಿಂದ ಭಜನೆ ನೆನಪುಂಟಲ್ಲ?
ಎಲ್ಲರೂ ಭಜನೆಗೆ ಬರಬೇಕಾಗಿ ವಿನಂತಿ.
ಎಲ್ಲಾರು ಭಜನೆಗೆ ವರಣಂ. అందరూ ಭಜನೆக்கு ರಾವಲ. ಎಲ್ಲಾರು ಭಜನೆಗೆ ವಾಂಗೋ.
ಭಜನೆಗೆ ಬನ್ನಿ ಆಯ್ತಾ?
ನಾದ ವಿಠಲ, ವೇದ ವಿಠಲ.
ಗಾನಪ್ರಿಯನಿಗೆ ನಾದ ನೈವೇದ್ಯ.
ನಾವೆಲ್ಲ ಬರ್ತಾ ಇದ್ದೇವೆ, ನೀವು ಬರ್ತೀರಲ್ಲ?
ಎಲ್ಲರೂ ಸಪ್ತಾಹಕ್ಕೆ ಬನ್ನಿ.
ಭಜನೆ ಬನ್ನಿ.
ಎಲ್ಲರೂ ಭಜನೆಗೆ ಬನ್ನಿ.
ಭಜನೆಗೆ ಬರ್ತೀರಲ್ಲ?
ಮಾತೆಲ್ಲ ಭಜನೆಗೆ ಬಲೆ.
ಭಜನೆಗೆ ಬಲೆ.
ಗುಂಡ್ಯಡ್ಕದ ಭಜನೆಗೆ ಮಾತೆಲ್ಲ ಬಲೆ.
ಮಾತೆಲ್ಲ ಭಜನೆಗೆ ಬಲೆ.
ಭಜನೆಗೆ ಬಲ್ಲೆ. ಭಜನೆ ಬಲೆ. ಸಗ್ಳೆ ಭಜನಾಲಯ.
ಭಜನೆ ಸಿಯಾ.
ಎಲ್ಲರೂ ಭಜನೆಗೆ ಬನ್ನಿ.
ಭಜನೆಗೆ ಬನ್ನಿ.
ಎಲ್ಲರೂ ಭಜನೆಗೆ ಬನ್ನಿ.
ಭಜನೋಪಾಸನೆಗೆ ಬನ್ನಿ.
ಯಾವಾಗ ಭಜನೆ? ಅಷ್ಟು ಗೊತ್ತಿಲ್ವಾ? ಜನವರಿ 4ರಿಂದ ಜನವರಿ 11ರವರೆಗೆ. ಎಲ್ಲರೂ ಬನ್ನಿ.
ಎಲ್ಲರೂ ಭಜನೆಗೆ ಬನ್ನಿ.
ಶ್ರೀ ವಿಠೋಬ ಭಜನಾ ಮಂಡಳಿಯ ವಜ್ರ ಮಹೋತ್ಸವದ ಸಲುವಾಗಿ ಹಮ್ಮಿಕೊಂಡಿರುವ ಅಖಂಡ ಭಜನಾ ಸಪ್ತಾಹ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಸಹಕರಿಸಬೇಕಾಗಿ ವಿಜ್ಞಾಪಿಸುತ್ತೇವೆ.